ಹಲೋ ಹಾಯ್ ಪೂರ ಜನ ಹೆಂಚೊಲ್ಲಾರು. ಇನಿ ಯಾನ್ ನಿಕ್ಲೆಗ್ ಸಾಬುದಾನದ ಕಿಚಡಿ ತೋಜ್ಪಾವೊಂದುಲ್ಲೆ ರೆಸಿಪಿ. ಸಿಂಪಲ್ ಆದ್ ಸಾಬುದಾನದ ಕಿಚಡಿ ಎಂಚ ಮನ್ಪುನಿ ಯಾನ್ ಪನೊಂದುಲ್ಲೆ. ತುಲೆ ಐತು ನಿಕುಲು ದಾದ ಮನ್ಪೊಡು, ಎನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮನ್ಪೊಡು. ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಸಬ್ಸ್ಕ್ರೈಬ್ ಮಂತುಲೆ. ಅಂಚನೆ ಇಷ್ಟ ಆಂಡ ಲೈಕ್ ಮನ್ಪುಲೆ. ಅಂಚನೆ ನಮ್ಮ ಇತ್ತೆ ಸಾಬುದಾನಗ್ ದಾದ ಪೂರ ಬೋಡು ಪಂದ್ ತೂವೊಂದು ಬರ್ಕ. ತುಲೆ ಗೈಸ್, ಉಂದು ಸಾಬುದಾನ ಬಾರಿ ಸೋಕು. ಕೋಡೆ ಯಾನ್ ರಾತ್ರೆ ನೇನು ನೀರುಡು ಪಾಡ್ದು ದೀತೆ, ಬಾರಿ ಸೋಕು ಬೈದುಂಡು. ತುಲೆ ಇಂಚ ಬರೋಡು ಸಾಬುದಾನ, ಈತ್ ಮಲ್ಲೆ ಆವೊಡು. ಸರಿ ನೀರು ಮೈತ್ ಅದಕ್ ನೀರು ಮೈಪೊಡು, ಮೈತ್ಂಡ ಇಂಚ ಬರ್ಪುಂಡು. ತುಲೆ ಉಂದು ಸಾಬುದಾನ ನೀರು ಪೂರ ಆಜಿದ್ ಇತ್ತೆ ಇಂಚ ಉಂಡು. ನಮದೈತೆ ಕಿಚಡಿ ಮನ್ಪುನಿ ಸಾಬುದಾನದ ಕಿಚಡಿ. ಬೊಕ ಐಕ್ ಧ್ಯಾನ ದಾದ ಪೂರ ದೆತ್ತೊಂದು ಸಿಂಪಲ್ ಆದ್ ಮಂತೊಂದುಲ್ಲೆ. ಒಂಚೂರು ಬೇವು ಸೊಪ್ಪು, ಕಾಯಿ ಮುಂಚಿ, ಬೊಕ ಶುಂಠಿ. ತುಲೆ ಶುಂಠಿ ಒಂಚೂರು ದೆತ್ತೊಂದೆ. ಬೊಕ ಉಂದು ಪಜ್ಜಿ ಕಡಲೆ, ನೆಲ ಕಡಲೆ. ಬೊಕ ಒಂದು ಒಂಚೂರು ಬಟಾಟೆನ ಒಂಚೂರು ಬೇಯ್ಪದ್ ದೀತೆ. ನನ ಬೊಕ್ಕ ಇತ್ತೆ ನಮ ಫ್ರೈ ಮನ್ಪುನಾಗ ಒಂಚೂರು ಬೇಯ್ನಾಗ ಸರಿ ಆಪುಂಡು ಅಡೆಗೆ. ಉಂದು ಬಟಾಟೆ. ಇತ್ತೆ ಯಾನ್ ತೂಲೆ ಒಂಜಿ ಕಡಾಯಿ ದೀತೆ. ಕಡಾಯಿ ದೀದ್ ಐಕ್ ಎಣ್ಣೆಲ ಪಾಡ್ದ್ ದೀತೆ. ಐಕ್ ಬೋಡಾಂಡ ಜೀರಿಗೆ ಪಾಡೊಲಿ, ಎನ್ನ ಮಗೆ ಜೀರಿಗೆ ತಿನ್ಪುಜೆ, ಪೂರ ಪೆಜ್ಜಿದ್ ಪೆಜ್ಜಿದ್ ಸೈಡ್ ದೀಪೆ. ಐಕ್ ಯಾನ್ ಇದು ಜೀರಿಗೆ ಪಾಡೊಂದಿಜ್ಜಿ. ಯಾನ್ ಇತ್ತೆ ಫಸ್ಟಿಗೆ ನೆಲಕಡಲೆ ಪಾಡುವೆ. ತುಲೆ ನೆಲಕಡಲೆ ಫಸ್ಟಿಗೆ ಯಾನ್ ಪಾಡೊಂದುಲ್ಲೆ. ನಿಕ್ಲ್ ಬೋಡಾಂಡ ಫಸ್ಟಿಗೆ ಜೀರಿಗೆಲ ಪಾಡೊಲಿ, ಎಡ್ಡೆ ಆಪುಂಡು. ಇತ್ತೆ ನೆಲಕಡಲೆ ಒಂಚೂರು ಕಲರ್ ಚೇಂಜ್ ಆವಡ್, ಒಂಚೂರು ಬೇಯ್ಯಡ್, ಒಂಚೂರು ನಮ್ಮ ಫ್ರೈ ಮನ್ಪುಗ ನೆಲಕಡಲೆನ್. ಐಡ್ದುಕ ನಮ್ಮ ದಾದ ಪಾಡಗ ಬಟಾಟೆ ಪಾಡುಗ. ಬಟಾಟೆ ಎಲ್ಲ ಅದಕ್ಕೆ ಎಣ್ಣೆಡ್ ಒಂಚೂರು ಫ್ರೈ ಆನಾಗ ಎಡ್ಡೆ ಆಪುಂಡು ನಮಕ್. ತುಲೆ ಸಿಂಪಲ್ ಆದ್ ಒಂಜಿ ಸಾಬುದಾನದ ಕಿಚಡಿ ಮನ್ಪೊಂದುಲ್ಲ. ತುಲೆ ಕಾಯಿ ಒಂದುಂಡು. ತುಲೆ ಉಂದು ಕಾಯಿಂಡು ನಮ್ಮ ದೆಕ್ಕಿತ್ತೆ ಬಟಾಟೆ ಪಾಡುಗ. ಬಟಾಟೆ ಪಾಡ್ದು ಒಂಚೂರು ಕಾಯಾಡು. ಬಟಾಟೆ ಎಲ್ಲ ಒಂಚೂರು ಬೇಯೋಡು. ಎಣ್ಣೆ ಕಡೆ ಒಂಚೂರು ಬೇಯ್ಪದು ದೀತೆ. ಒಂಚೂರು ಬೇಯಿಂಡ ಸರಿ ಆಪುಂಡು ಅಡೇನೆ ಬಟಾಟೆ ಪಾಡ್ಂಡ. ಈ ಟೈಮ್ ನಮ್ಮ ದಾದ ಮನ್ಪುಗ, ಶುಂಠಿ, ಕಾಯಿ ಮುಂಚಿ, ಬೇವು ಸೊಪ್ಪು ಉಂದೆಲ್ಲ ಪೂರ ಪಾಡುಗ. ಪೂರ ಏನ್ ಪಾಡ್ದು ಮಿಕ್ಸ್ ಮಂತೊಂದುಲ್ಲೆ ಪೂರ ಒಟ್ಟಿಗೆ. ಶುಂಠಿ ಪಾಡ್ನ ಒಂಚೂರು ಎಡ್ಡೆ ಆಪುಂಡು ನಮಕ್. ಪೂರ ಕಜ್ಪುಗುಲ ಶುಂಠಿ ಪಾಡ್ಂಡ ಜೀರ್ಣಕ್ರಿಯೆಗ್ಲ ಎಡ್ಡೆ ಆಪುಂಡು ಶುಂಠಿ.
ಇತ್ತನೆ ಒಂಚೂರು ಇಂಚ ಬಾಡೊಂದುಲ್ಲೆ ಒಂಚೂರು ಪೊರ್ತು ಇಂಚನೆ ಮಂತನ ಅದಕ್ಕೆ ಒಂಚೂರು ನಮ್ಮ ಇತ್ತೆ ಉಪ್ಪು ಪಾಡಗ. ಉಪ್ಪು ಉಪ್ಪು ಪಾಡೊಂದುಲ್ಲೆ. ಉಪ್ಪು ಪಾಡ್ದು ಬಟಾಟೆಗೆ ಪೂರ ಇತ್ತೆ ಪಾಡ್ಂಡ ಒಂಚೂರು ಒಯ್ಪುಂಡು ಒಂದು ಬಟಾಟೆಗೆ ಉಪ್ಪು ಪಾಡ್ಂಡ ಇದನ್ನ ಚಪ್ಪೆ ಆಪುನತೆ. ಯಾಕೆಂತೆ ಉಪ್ಪು ಪಾಡೊಂದುಲ್ಲೆ ಒಂತೆ ಇಂಚ ಉಪ್ಪು ಪಾಡ್ದೆ. ಒಂಚೂರು ಪೊರ್ತು ಇಂಚನೆ ಒಂಚೂರು ಬೇಯ್ಯಾಡು. ನನ ನಮ್ಮ ದೆಕ್ಕ್ ಸಾಬುದಾನ ರೆಡಿ ಮಲ್ತ್ ಉಂಡತೆ, ನಮ್ಮ ಸಾಬುದಾನ ಉಂಡತೆ, ಅವೇನು ಪಾಡಕ. ಇಲ್ಲಿ ಸಾಬುದಾನ ಪಾಡ್ದು ಸರಿ ಪೂರ ಮಗ್ಪೊಡು, ಪೂರ ಮಿಕ್ಸ್ ಆವೊಡು ನಮ್ಮ ಸಾಬುದಾನ. ಗ್ಯಾಸ್ ಏನಿತ್ತು ಸ್ಲೋ ದೀತೆ ಒಂತೆ. ಇಂಚ ಪೂರ ಮಿಕ್ಸ್ ಮನ್ಪೊಡು ನಮ. ಒಂಚೂರು ಇಂಚ ಮಿಕ್ಸ್ ಮನ್ಪೊಡು. ಇಂಚ ಪಾಡ್ದು ಮಿಕ್ಸ್ ಮಲ್ತುಂಡ. ಇತ್ತೆ ಯಾನ್ ಒಂಜಿ ಸ್ಪೂನು ಸಕ್ಕರೆ ಪಾಡೊಂದುಲ್ಲೆ. ಒಂಜಿ ಸ್ಪೂನು ಸಕ್ಕರೆ ಪಾಡ್ದು ಮಗುತೊಂದುಲ್ಲೆ. ನನ ಉಪ್ಪು ಒಂಚೂರು ಎಕಡೆ ಪಾಡ್ದುಂಡು, ಕಮ್ಮಿ ಇತ್ತುಂಡ ತೂದು ಪಾಡೊಡು ಉಪ್ಪು ದೆಕ್ಕ್. ಒಂಚೂರು ಪೊರ್ತು ಇತ್ತೆ ಮಗತುದು ಮುಚ್ಚಿದ್ ದೀಕ. ಅಡೊಂತೆ ಸೆಕೆ ಅವು ಬೇಯ್ಪುಂಡು. ತುಲೆ ಇತ್ತೆ ಯಾನ್ ಮುಚ್ಚಳ ದೆತ್ತೊಂದುಲ್ಲೆ. ತುಲೆ ಇಂಚ ಬೇಯ್ದುಂಡು ತುಲೆ. ಒಂಚೂರು ಮುಚ್ಚಳ ಪಾಡ್ಂಡ ಗ್ಯಾಸ್ ಮಾತ್ರ ಸ್ಲೋ ದೀವೊಡು ನಮ್ಮ ಏಪಲ. ಅಪಗ ಐತ ಸೆಕೆ ಅವು ಬೇಯ್ಪುಂಡು ತುಲೆ. ಉಂದೆ ಇಂಚ ಬರ್ಪುಂಡು ತುಲೆ ಇತ್ತೆ ಬೇಯ್ತುಂಡು. ಸರಿ ಮಗಪುಗ. ತುಲೆ ಇಂಚ ಬತ್ತುದುಂಡು ಸಾಬುದಾನದ ಕಿಚಡಿ. ತುಲೆ ಬಾರಿ ಸೋಕು ಬೇಯ್ದುಂಡುಲ ತುಲೆ. ಇಂಚ ಮುಂಡು ಬಾರಿ ಸೋಕು ಬೇಯ್ದುಂಡು, ಸೋಕು ಆತುಂಡು ತುಲೆ. ಇಂಚ ಬರೊಡು ಕಿಚಡಿ, ನಮ್ಮ sabudan kichadi ಇಂಚ ಬರೊಡು. ತೂಯರತ ನಿಕುಲ್ಲ ಒರ ಇಂಚನೆ ಮಂತುದು ಎಂಚ ಆತುಂಡು ಬೊಕ ಎಂಕ್ ಕಮೆಂಟ್ ಮನ್ಪುಲೆ. ಓಕೆ, ಅಂಚನ ಇನಿಕ್ ಈ ವಿಡಿಯೋನು ಇಡೆಗೆ ಎಂಡ್ ಮಂತೊಂದುಲ್ಲೆ. ನನೊಂಜಿ ರೆಸಿಪಿ ದೊಟ್ಟಿಗೆ ಬರ್ಪೆ. ಅಡೆ ಮುಟ್ಟ ವಿಡಿಯೋ ತೂಯಿನೆಕ್ thank you ಪೂರ ಜನಕ್. ಬಾಯ್.